Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಶತ್ರುಗಳು ನೆಕ್ಸ್ಟ್ ಏನು ಯೋಜನೆ ಮಾಡ್ತಾ ಇದ್ದಾರೆ ನಿಮ್ಮ ವಿರುದ್ಧ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನೋಡೋಣ ನಿಮ್ಮ ಶತ್ರುಗಳು ಏನು ಒಂದು ಯೋಜನೆನ ಮಾಡ್ತಾ ಇದ್ದಾರೆ ನಿಮ್ಮ ವಿರುದ್ಧ, ಓಕೆನಾ? ಅವರ ನೆಕ್ಸ್ಟ್ ಯೋಜನೆ ಏನಾಗಿರ್ಬೋದು ಅಂತ ಹೇಳಿ. ಅಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಮತ್ತೆ ನಾನಿವತ್ತು 5 ಕಾರ್ಡ್ಸ್ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತೀನಿ, ಓಕೆನಾ? ಸೊ ಇಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆದ್ರೂ ಆಗಿರ್ಬೋದು, ನಿಮ್ಮ ಸರೌಂಡಿಂಗ್ ಪೀಪಲ್ ಆದ್ರೂ ಆಗಿರ್ಬೋದು, ಅಥವಾ ನಿಮ್ಮ ಆಫೀಸ್ಗಳಲ್ಲಿ ಅಥವಾ ಕೆಲಸ ಮಾಡೋ ಜಾಗಗಳಲ್ಲಿ ನಿಮ್ಮ ವಿರುದ್ಧ ಏನ್ ಪಿತೂರಿ ನಡೆಸ್ತಾ ಇದ್ದಾರೆ ಅಥವಾ ಅವರ ನೆಕ್ಸ್ಟ್ ಆಕ್ಷನ್ ಏನಾಗಿರುತ್ತೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡೋಣ. ಸೊ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಇದು ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇನ್ ಕೇಸ್ ಇಲ್ಲ ಅಂದ್ರೆ ಒಂದು ನಾರ್ಮಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಸೊ 5 ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಹೋಪ್ಫುಲಿ ಎಲ್ಲ ಕಾರ್ಡ್ಸು ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಸೊ ನೋಡುವ ಏನು ಬರುತ್ತೆ ಅಂತ ಹೇಳಿ ನಾನು ಒಂದೊಂದೇ ಕಾರ್ಡ್ಸ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ಕೊಂತ ಹೋಗ್ತೀನಿ, ಓಕೆನಾ? ಸೊ ಮೊದಲನೇ card Ace of Swords. Ace of Swords ಬಂದಿದೆ. ಈ ಏಸ್ ಆಫ್ ಸಾರ್ಡ್ಸ್ ಅನ್ನೋದು ಒಂಥರ ಮೈಂಡ್ಫುಲ್, ನೆಗೆಟಿವ್ ಮತ್ತೆ ಪಾಸಿಟಿವ್ ಎರಡೂನು, ಓಕೆನಾ? ಒಂಥರ ಮೈಂಡ್ಫುಲ್ ಗೇಮ್ ತರ ಇದು. ಅವರು ನಿಮ್ಮ ಬಗ್ಗೆ ಕೆಲವೊಂದ್ಸರಿ ನೆಗೆಟಿವ್ ಆಗು ಥಿಂಕ್ ಮಾಡ್ಬೋದು, ಪಾಸಿಟಿವ್ ಆಗು ಕೂಡ ಥಿಂಕ್ ಮಾಡ್ತಿರ್ಬೋದು. ತುಂಬಾ ಜಾಸ್ತಿ ಬ್ರೈನ್ ನ ಯೂಸ್ ಮಾಡ್ತಾ ಇದ್ದಾರೆ. ಅಂಡ್ ತುಂಬಾ ಬೇಗನೆ ಲೈಕ್ ಏನೋ ಸ್ಲೋ ಆಗಿ, ಅಂದ್ರೆ ಲೈಕ್ ಸಡನ್ ಆಗಿ ನೀವೇನಾದ್ರೂ ಜಂಪ್ ಮಾಡಿ ಆಕ್ಷನ್ ತಗೊಳಕ್ ಹೋದ್ರೆ ಅದ್ರ ಸಲುವಾಗಿ ಅವರು ಯೋಚನೆ ಮಾಡ್ತಿರ್ಬೋದು. ಅಥವಾ ನಿಮ್ಮ ಮೇಲೆ ಏನಾದ್ರೂ ಯಾವುದು ಕ್ಲಾರಿಟಿನ ತಗೊಳ್ದಲೆ ಅಥವಾ ಏನನ್ನು ಯೋಚಿಸ್ದಲೆ ಇವ್ರು ಒಳ್ಳೇದ್ ಮಾಡ್ತಿದಾರೋ ಕೆಟ್ಟದ್ ಮಾಡ್ತಿದಾರೋ ಅಂತ ಅವರ ಒಳ ಮನ್ಸಿಗೆ ಕೇಳ್ಕೊಳ್ದಲೆ ಏನೋ ಒಂದು ಸಡನ್ ಆಗಿ ಜಂಪ್ ಮಾಡಿ ಆಕ್ಷನ್ ತಗೊಳ್ಳೋವಂಥದ್ದು, ಓಕೆನಾ? ಇದು ಒಂದು ಪಾಸಿಟಿವ್ ಕಾರ್ಡ್ ಆಗಿದ್ರು ಕೂಡ ಇಲ್ಲಿ ನಾನು ನಿಮ್ಮ ಶತ್ರುಗಳು ಏನ್ ಆಕ್ಷನ್ ತಗೊಳ್ಬೋದು ಅಥವಾ ಅವ್ರ ಮೈಂಡ್ ಸೆಟ್ ಅಲ್ಲಿ ಏನ್ ಓಡ್ತಾ ಇದೆ ಅನ್ನೋ ರೀಡಿಂಗ್ ಮಾಡ್ತಿರೋದ್ರಿಂದ ಮೇ ಬಿ ನೀವು ತಗೊಳ್ಳೋ ಅಂತ ಎಷ್ಟೊಂದು ಆಕ್ಷನ್ಗಳು ಅವ್ರಿಗೆ ಹಿಡಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಮೇ ಬಿ ನೀವು ಪಾಸಿಟಿವ್ ಆಗಿ ತಗೊಂಡ್ರು ಕೂಡ ಅವರು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿರ್ಬೋದು. ಕೆಲವೊಂದು ವಿಷಯಗಳಿಗೆ ನೀವು ಕೊಡ್ತಿರುವಂತ ಕ್ಲಾರಿಟಿಗಳು ಅವರಿಗೆ ಅಸಮಾಧಾನ ವ್ಯಕ್ತಪಡಿಸ್ತಿರ್ಬೋದು ಅವರು. ಮತ್ತೆ ಇಂಟ್ಯೂಷನ್ಸ್, ಅವರ ಇಂಟ್ಯೂಷನ್ ನೀವು ಮಾಡ್ತಿರೋದು ಸರಿ ಅಂತ ಹೇಳಿದ್ರು ಕೂಡ ಆ ಒಂದು ವ್ಯಕ್ತಿಗಳು ಮೇ ಬಿ ಅದನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ. ಮೇ ಬಿ ನಿಮಗೆ ನೀವು ಒಳ್ಳೇದಾಗ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಏನಾದ್ರು ಬಿಗಿನಿಂಗ್ ಸ್ಟಾರ್ಟ್ ಆಗ್ಬೇಕು ಅಥವಾ ಯಾವುದೋ ಒಂದು ಕೆಲಸಗಳನ್ನ ಶುರು ಮಾಡ್ಬೇಕು ಅಂತ ಹೇಳಿ ನೀವು ಹೋದ್ರೂ ಕೂಡ ನಿಮ್ಮ ಡಿಸಿಷನ್ ಸರಿ ಇಲ್ಲ, ಮೋಸ್ಟ್ಲಿ ಇದು ನೆಗೆಟಿವ್ ಆಗ್ಬೋದು ಅಥವಾ ಎಲ್ಲೋ ತಗೊಂಡೋಗಿ it can lead you somewhere ಅಂತ ಹೇಳ್ತಾರಲ್ಲ, ಆ ತರ ಕೂಡ ಅವರಿಗೆ ಅನ್ನಿಸ್ತಿರ್ಬೋದು. ಅಂಡ್ ಆಲ್ಸೋ ತುಂಬಾ ಬೇಗ ಜಂಪ್ ಆಗಿ ಡಿಸಿಷನ್ ತಗೊಳ್ತೀರಾ, ಯೋಚನೆ ಮಾಡಲ್ಲ, ಕ್ಲಾರಿಟಿ ತಗೊಳ್ಳಲ್ಲ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದಾರೆ. ಇದು ಒಂದು ಪಾಸಿಟಿವ್ ಕಾರ್ಡ್ ಆಗಿದೆ, ಸ್ಟ್ರಾಂಗ್ ಆಗಿರೋ ಕಾರ್ಡ್ ಆಗಿದೆ. ನೀವು ಎಷ್ಟು ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಳ್ತೀರಾ, ಎಷ್ಟು ಕ್ಲಾರಿಟಿ ಇರುತ್ತೆ ನಿಮ್ಮ ಒಂದು ವಿಚಾರದಲ್ಲಿ, ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಳ್ತೀರಲ್ಲ, ಸೊ ಅದು ಅವರಿಗೆಲ್ಲ ಒಂದ್ ಕಡೆ ಆ ಟ್ರೂತ್, ಆ ನಿಜಾನ ಅಕ್ಸೆಪ್ಟ್ ಮಾಡಕ್ಕೆ ಆಗ್ತಾ ಇಲ್ಲ ಅನ್ಸ್ತಾ ಇದೆ. ಅಥವಾ ನಿಮಗೆ ಆಗ್ತಿರೋಂಥ ಪಾಸಿಬಿಲಿಟೀಸು, ನಿಮ್ ಜೀವನದಲ್ಲಿ ಆಗ್ತಿರುವಂತ ಪಾಸಿಟಿವ್ ಅವರಿಗೆ ಒಂಥರ ನುಂಗಕ್ಕೂ ಆಗಲ್ಲ, ಉಗ್ಳಕ್ಕೂ ಆಗಲ್ಲ, ಆ ತರ ಒಂದ್ ಬಿಸಿ ತುಪ್ಪ ತರ ಆಗಿರ್ಬೋದು. ಮೇ ಬಿ ಆ ಟ್ರೂತ್ ನಿಮಗೆ ಒಳ್ಳೇದಾಗ್ತಿದೆ ಅನ್ನೋ ಸತ್ಯಗಳನ್ನು ಅವರಿಗೆ ಅರ್ಗಿಸ್ಕೊಳಕ್ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ನೀವು ತಗೊಳ್ತಿರೋ ಕ್ಲಿಯರ್ ಡಿಸಿಷನ್ ಇರ್ಬೋದು ಅಥವಾ ನೀವು ತಗೊಳ್ತಿರೋ ಅಂತ ಕ್ಲಾರಿಟಿ, ಆ ಟ್ರೂತ್ ಅವರಿಗೆ, ಆ ಸತ್ಯ, ನೀವು ಎಷ್ಟು ಕ್ಲಿಯರ್ ಆಗಿದ್ದೀರಾ ಅನ್ನೋ ಸತ್ಯ ಅವ್ರಿಗೆ ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನೀವು ಬೆಟರ್ ಆಗಿ ಮಾಡ್ತಿರ್ಬೋದು, ನಿಮ್ಮ ಡಿಸಿಷನ್ ಕ್ಲಿಯರ್ ಆಗಿದೆ ಅಂತ ಅನಿಸ್ತಾ ಇದೆ, ನಿಮ್ಮ ಪ್ಲಾನಿಂಗ್ ಕ್ಲಿಯರ್ ಆಗಿ ವರ್ಕ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಅವರಿಗೆ ಅದು ಎಲ್ಲೋ ಒಂದ್ ಕಡೆ ಕಷ್ಟ ಆಗಿರ್ಬೋದು, ಅದು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಬೇಸಿಕಲಿ ಇದು ಪಾಸಿಟಿವ್ ನೆಗೆಟಿವ್ ಎರಡು ಸೈಡ್ನು ತೋರ್ಸತ್ತೆ. ಅವ್ರಿಗೆ ಗೊತ್ತು ನೀವು ತಗೊಳ್ತಾ ಇರೋದೆಲ್ಲ ಪಾಸಿಟಿವ್, ಕ್ಲಿಯರ್ ಆಗಿದೆ ಅಂತ ಹೇಳಿ, ಬಟ್ ಸ್ಟಿಲ್ ಎಲ್ಲೋ ಒಂದ್ ಕಡೆ ನಿಮಗೆ ಆಗ್ತಿರುವಂತ ಪಾಸಿಟಿವ್ ಅವ್ರಿಗೆ ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ. ಓಕೆನಾ? ಸೊ ಇದೆಲ್ಲೋ ಒಂದ್ ಕಡೆ ನಿಮಗೆ ಆಗ್ತಿರುವಂತ ಪಾಸಿಬಿಲಿಟೀಸು ಅವ್ರಿಗೆ ನೆಗೆಟಿವ್ ಆಗಿ ಕಾಣಿಸ್ತಾ ಇದೆ. ಸೊ ನೋಡೋಣ ನೆಕ್ಸ್ಟ್ ಕಾರ್ಡ್ ಏನಂತ ಹೇಳಿ. ಸೊ ನೆಕ್ಸ್ಟ್ ಕಾರ್ಡು ನಮಗೆ ಸ್ಟ್ರೆಂತ್ ಬಂದಿದೆ. ಸ್ಟ್ರೆಂತ್ ಬಂದ್ಬಿಟ್ಟು ಸ್ಪೆಷಲಿ ಇದೊಂದು ಮೇಜರ್ ಆರ್ಕನ ಕಾರ್ಡು. ಅಂಡ್ ಈ ವ್ಯಕ್ತಿಗಳಿಗೆ ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ನಿಮ್ಮ ಇಂಟ್ಯೂಷನ್ ಎಷ್ಟು ಸ್ಟ್ರಾಂಗ್ ಆಗಿದೆ, ನೀವೆಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಎಲ್ಲ ಕೂಡ ಗೊತ್ತು. ಓಕೆನಾ? ಬಲಕ್ಕಿಂತ ಬುದ್ಧಿನ ಜಾಸ್ತಿ ಉಪಯೋಗಿಸ್ಬಿಟ್ಟು ಕೆಲಸ ಮಾಡುವಂತ ಪರ್ಸನ್ ನೀವು. ತುಂಬಾನೇ ಜಾಸ್ತಿ ನಿಮ್ಮ ಬಲ ಬುದ್ಧಿಗೆ ಉಪಯೋಗಿಸ್ತೀರಾ, ನೀವು ಬುದ್ಧಿಗೆ ವರ್ಕ್, ಬ್ರೈನ್ಗೆ ಜಾಸ್ತಿ ಕೆಲಸ ಕೊಡ್ತೀರಾ. ಓಕೆ, ಯಾವುದೋ ಒಂದು ಬ್ರೇಕಪ್ ಸಿಚುವೇಶನ್ ಅಲ್ಲಾಗಿರ್ಬೋದು, ಕಷ್ಟ ಸಿಚುವೇಶನ್ಗಳಲ್ಲಾಗಿರ್ಬೋದು, ತುಂಬಾನೇ ಜಾಸ್ತಿ ನೀವು ಪೇಷನ್ಸ್ ಇಂದ ಇದ್ದೀರಾ. ಆ ಒಂದು ಸಿಚುವೇಶನ್ ಹೋಗ್ಲಿ, ಪರವಾಗಿಲ್ಲ, ನಾನು ವೇಟ್ ಮಾಡ್ತೀನಿ, ಕೆಟ್ಟ ಕಾಲ ಇದೇ ತರ ಇರಲ್ಲ, ಹೋಗತ್ತೆ ಅಂತ ಹೇಳಿ ನೀವು ವೇಟ್ ಮಾಡಿ ಡಿಸಿಷನ್ ಏನ್ ತಗೊಂಡ್ರಲ್ವಾ, ಅದೇ ನಿಮ್ಮ ಸ್ಟ್ರೆಂತು. ನಿಮ್ಮ ಪೇಷನ್ಸ್ ನಿಮ್ಗೆ ಸ್ಟ್ರೆಂತ್ ಆಗಿ ವರ್ಕ್ ಆಗ್ತಿದೆ. ನಿಮ್ಮ ಇಂಟ್ಯೂಷನ್ಸು ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನಿಮ್ಮ ಬಲ ಏನು ಅಂತ ಅವರಿಗೆ ಗೊತ್ತು. ನಿಮ್ಮ ಬಲಾನೇ ಎಲ್ಲ ಒಂದ್ ಕಡೆ ಅವರಿಗೆ ಮುಳ್ಳಾಗ್ಬಿಟ್ಟಿದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ಈ ವ್ಯಕ್ತಿಗಳಿಗೆ ನಿಮ್ಮ ಪೇಷನ್ಸ್ ತುಂಬಾ ದೊಡ್ಡ ಸಂಕಟನ ತಂದು ಇಡುತ್ತಾ ಇದೆ. ಯಾಕೆ ಅಂದ್ರೆ ನೀವು ತುಂಬಾ ಪೇಷನ್ಸ್ ಆಗಿದ್ದೀರಾ, ತುಂಬಾ ಜಾಸ್ತಿ ಬ್ರೈನಿ ಇದ್ದೀರಾ. ನಿಮಗೆ ಯಾರಿಗೆ ಎಲ್ಲಿ ಯಾವ ತರ ಹುಲ್ ಮೇಯಿಸ್ಬೇಕು ಅಂತ ಹೇಳಿ ಚೆನ್ನಾಗಿ ಗೊತ್ತಿದೆ. ಸೊ ಇಲ್ಲಿ ಒಂದು ಪಿಕ್ಚರ್ ಅಲ್ಲಿ ನೋಡ್ಬೋದು, ಒಂದು ಲೇಡಿ ಯಾವ ತರ ಆ ಒಂದು ತುಂಬಾ ಸಿಟ್ಟಾಗಿರುವಂತ ಒಂದು ಸಿಂಹ ಕೂಡ ಆರಾಮಾಗಿ ಕೈ ಇಟ್ಟು ಮೇಲ್ಗಡೆ ಕಾಮ್ ಡೌನ್, ಏನೂ ಆಗಲ್ಲ, ಆರಾಮಾಗಿರು ಅಂತ ಹೇಳ್ತಾ ಇದಾರಲ್ಲ. ಸೊ ಆ ತರ ಒಂದು ಎನರ್ಜಿ. ಎಷ್ಟೇ ಸಿಟ್ಟಲ್ಲಿ ಯಾರಾದ್ರೂ ನಿಮ್ಮ ಮೇಲೆ ಮಾತಾಡಕ್ ಬಂದು ಅಥವಾ ಜಗಳ ಮಾಡಕ್ ಬಂದ್ರು ಕೂಡ ಆ ಒಂದು ಪರ್ಸನ್ ಕೂಡ ನೀವು ತಣ್ಣಗ್ ಮಾಡ್ಬಿಡ್ತೀರಾ. ಅಥವಾ ಆರಾಮಾಗಿ ಮಾತಾಡೋಣ, ಏನಕ್ಕೆ ಇಷ್ಟು ಕೂಗಾಡ್ತಾ ಇದ್ದೀರಾ, ಯಾಕೆ ಈ ತರ ಮಾತಾಡ್ತಿದ್ದೀರಾ, ಯಾಕೆ ನಾವು ಕೂತ್ಕೊಂಡು ಕ್ಲಿಯರ್ ಆಗಿ ಮಾತಾಡಬಾರ್ದು ಅಂತ ಹೇಳಿ ಮೋಸ್ಟ್ಲಿ ನೀವು ತುಂಬಾ ಪೇಷನ್ಸ್ ಇಂದ ಆ ಒಂದು ಸಿಚುವೇಶನ್ ನ ಹ್ಯಾಂಡಲ್ ಮಾಡ್ತೀರಾ ಅಂತ ಅನ್ನಿಸ್ತಾ ಇದೆ. ಮೇ ಬಿ ಪೇಷನ್ಸ್ ಎಲ್ಲೋ ಒಂದ್ ಕಡೆ ಅವರಿಗೆ ಮುಳ್ಳಾಗಿರ್ಬೋದು. Will power ತುಂಬಾ ಚೆನ್ನಾಗಿದೆ, ನಿಮ್ಮ ಇಂಟರ್ನಲ್ ಸ್ಟ್ರೆಂತ್ ತುಂಬಾ ಚೆನ್ನಾಗಿದೆ, ಎಲ್ಲಾನು ಆರಾಮಾಗಿ ಡೀಲ್ ಮಾಡ್ತೀರಾ, ಅದು ಅವರಿಗೆ ಪ್ರಾಬ್ಲಮ್. ಅಂಡ್ ಆಲ್ಸೋ ನೀವು ತುಂಬಾ ಪ್ಯಾಷನೇಟ್ ಆಗಿದ್ದೀರಾ, ಕಂಪೋಸ್ಡ್ ಆಗಿದ್ದೀರಾ, ಕಾಮ್ ಆಗಿದ್ದೀರಾ. ಅಂಡ್ ಒಂಥರ ಲೀಡರ್ಶಿಪ್ ಇರುವಂತ ಎನರ್ಜಿ ಕೂಡ ಇದೆ ಇಲ್ಲಿ. ತುಂಬಾನೇ ಜಾಸ್ತಿ ಅನಿಮಲ್ ಲವರ್ಸ್ ಕೂಡ ಆಗಿರ್ಬೋದು. ಎಲ್ಲ ಎಷ್ಟೋ ಕಷ್ಟದ ಸಿಚುವೇಶನ್ ತುಂಬಾ ಜೆಂಟಲ್ ಆಗಿ ಹ್ಯಾಂಡಲ್ ಮಾಡ್ತಿದ್ದೀರಾ. ಸೊ ಅದು ಎಲ್ಲೋ ಒಂದ್ ಕಡೆ ಅವರಿಗೆ ಕಷ್ಟ ಆಗ್ತಾ ಇದೆ. ಅಂಡ್ ಆಲ್ಸೋ ನೀವು ನಿಮ್ಮ ಶತ್ರುಗಳನ್ನ ಫರ್ಗೆಟ್ ಮಾಡಿಲ್ಲ. ಎಲ್ಲೋ ಒಂದ್ ಕಡೆ ಅವರನ್ನು ನೀವು ಕ್ಷಮಿಸಿರ್ಬೋದು, ಆದ್ರೆ ಮರ್ತಿಲ್ಲ. ಅವರೆಲ್ಲ ಏನೇನ್ ಮಾತಾಡಿದ್ದಾರೆ, ಏನೆಲ್ಲ ನಿಮ್ಮ ಬೆನ್ನಿಂದೆ ಕುತಂತ್ರ ಮಾಡಿದ್ದಾರೆ, ಎಲ್ಲ ಕೂಡ ನಿಮಗೆ ಗೊತ್ತು. ಎಲ್ಲದನ್ನು ತುಂಬಾ ಜೆಂಟಲ್ ಆಗಿ ನೀವು ಹ್ಯಾಂಡಲ್ ಮಾಡ್ತಿರೋದು ಕೂಡ ಈವನ್ ನಿಮ್ಮ ಎನಿಮೀಸ್ಗಳಿಗೆ, ಶತ್ರುಗಳಿಗೂ ಕೂಡ ಇಲ್ಲಿ ಗೊತ್ತಿದೆ. ಸೊ ನೋಡೋಣ ನೆಕ್ಸ್ಟ್ ಕಾರ್ಡ್ ಏನಂತ ಹೇಳಿ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಸ್ಪೆಷಲಿ ಇಲ್ಲಿ ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ, ಎಷ್ಟು ಹಗಲು ರಾತ್ರಿ ಯಾವುದೋ ಒಂದು ವಿಷಯದ ಸಲುವಾಗಿ ಅದನ್ನು ಮುಗಿಸ್ಲೇಬೇಕು ಅಥವಾ ಆ ಒಂದು ವಿಚಾರ, ಆ ಒಂದು ಗೋಲ್ನ ನಾನು ಮುಟ್ಲೇಬೇಕು ಅಂತ ಹೇಳಿ ಎಷ್ಟು ಶಾರ್ಪ್ ಆಗಿ ಅಥವಾ ಏನೋ ಒಂದು ಫೋಕಸ್ಡ್ ಆಗಿ ಕೆಲಸ ಮಾಡ್ತಿದ್ದೀರಲ್ಲ, ಸೊ ಅದೇ ನಿಮ್ಮ ಸ್ಟ್ರೆಂತು. ಅಂಡ್ ಆಲ್ಸೋ ನಿಮ್ಮ ಶತ್ರುಗೆ ನಿಮ್ಮನ್ನ ಮುಟ್ಬೇಕು ಅಥವಾ ನಿಮ್ಮನ್ನ ಏನಾದ್ರೂ ಮಾಡ್ಬೇಕು ಅಂದ್ರೆ ಅಷ್ಟು ಈಸಿ ಆಗಿಲ್ಲ. ನಿಮ್ಮನ್ನ ಯಾವುದೇ ತರ ನಿಮ್ಗೆ ಪ್ರಾಬ್ಲಮ್ ತಂದಿಡ್ಬೇಕು ಅಂದ್ರೂ ಅವರು ಅಷ್ಟು ಈಸಿಯಾಗಿ ಮಾಡಕ್ಕಾಗಲ್ಲ. ಈ ಏಟ್ ಆಫ್ ಕಾಯಿನ್ಸ್ ನ ನಾನು ಏಟ್ ಆಫ್ ಪೆಂಟಿಕಲ್ಸ್ ಸಲುವಾಗಿನೇ ಹೇಳಕ್ ಬಂದ್ರೆ, ನಿಮ್ಗೇನಾದ್ರೂ ಅವ್ರು ಏನಾದ್ರೂ ಮಾಡ್ಬೇಕು ಅಂದ್ರೆ ನಿಮ್ಮಷ್ಟೇ ಸ್ಟ್ರೆಂತ್ ಅವ್ರಿಗೆ ಕೂಡ ಇರ್ಬೇಕಾಗತ್ತೆ. ಅಷ್ಟು ಈಸಿ ಕೂಡ ಇಲ್ಲಿ ಇಲ್ಲ, ಅವರು ಕೂಡ ತುಂಬಾ ವರ್ಕ್ ಮಾಡ್ಬೇಕಾಗತ್ತೆ.
ಯಾಕೆ ಅಂದ್ರೆ ನಿಮ್ಮ ಎನರ್ಜಿನೇ ಆ ಥರ ಇದೆ. ನೀವೊಂದು ಫೋಕಸ್ಡ್ ಆಗಿ ಕೆಲಸ ಮಾಡುವಂತ ವ್ಯಕ್ತಿ ಇರ್ಬೋದು, ತುಂಬಾ ಲಾಂಗ್ ಟರ್ಮ್ ಯೋಚನೆ ಮಾಡ್ತೀರಾ. ಇವಾಗ ಅಟ್ ಪ್ರೆಸೆಂಟ್ ನಿಮಗೆ ಫ್ಯೂಚರ್ ಕೆರಿಯರ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಆ ಪರ್ಸನ್ಸ್ಗೆ ಮೋಸ್ಟ್ಲಿ ನಿಮ್ಮ ಕೆರಿಯರ್ ಚೆನ್ನಾಗಿರ್ಬಾರ್ದು ಅನ್ನೋದು ಮನಸ್ಸಲ್ಲಿ ಇರ್ಬೋದು. ಬಟ್ ನಿಮಗೆ ನಿಮ್ ಕೆರಿಯರ್ ಚೆನ್ನಾಗಿರ್ಬೇಕು, ಅದ್ರ ಸಲುವಾಗಿ ನೀವು ತುಂಬಾ ಎಫರ್ಟ್ ಹಾಕ್ತಿದ್ದೀರಾ. ಕೋರ್ಸ್ಗಳೆಲ್ಲ ಜಾಯಿನ್ ಆಗಿರ್ಬೋದು, ತುಂಬಾನೇ ಸ್ಕಿಲ್ ಡೆವಲಪ್ ಮಾಡ್ಕೊಳ್ತಾ ಇರ್ಬೋದು, back to back, back to back work ಮಾಡ್ತಿದ್ದೀರಾ, ಸ್ವಲ್ಪನೂ ಕೂಡ ಸ್ಟಾಪ್ ಮಾಡ್ದಲೆ ವರ್ಕ್ ಮಾಡ್ತಿರ್ಬೋದು. ಅಂಡ್ ನೀವೇನ್ ಇವಾಗ ಎಫರ್ಟ್ ಹಾಕ್ತಿದ್ದೀರಲ್ಲ, ಅದು ನಿಮಗೆ ಫಲಾನ ತಂದು ಕೊಡತ್ತೆ ಅಂತ ಕೂಡ ನಿಮ್ಮ ಶತ್ರುಗಳಿಗೆ ಗೊತ್ತು. ಅಂಡ್ ಆಲ್ಸೋ ನೀವೇನಾದ್ರೂ ಕೆಲಸ ಮಾಡಿದ್ರೆ ಅದನ್ನ ನಿಮಗ್ ಮಾತ್ರ ಇಟ್ಕೊಳ್ಳಲ್ಲ, ಎಲ್ಲರಿಗೂ ತೋರಿಸ್ತೀರಾ. ನೋಡಿ, ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ನಾನು ಇಷ್ಟು ಶ್ರಮ ಪಟ್ಟು ಇದನ್ನೆಲ್ಲ ಗೇನ್ ಮಾಡಿದ್ದೀನಿ, ಅರ್ನ್ ಮಾಡಿದ್ದೀನಿ ಅಂತ ಹೇಳಿ ಎಲ್ಲರಿಗೂ ತೋರಿಸ್ತೀರಲ್ವಾ? ಸೊ ಅದು ಕೂಡ ಅವರು ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಅವ್ರಿಗೂ ಎಲ್ಲ ಒಂದ್ ಕಡೆ ಗೊತ್ತು, ನಿಮ್ಮನ್ನ ಹಾರ್ಮ್ ಮಾಡೋದು ಅಥವಾ ನಿಮ್ಮ ಸಲುವಾಗಿ ನಿಮ್ಮ ವಿರೋಧವಾಗಿ ಕೆಲಸ ಮಾಡೋದು ಅಷ್ಟು ಈಸಿ ಇಲ್ಲ, ತುಂಬಾನೇ ಹಾರ್ಡ್ ಆಗಿರುತ್ತೆ. ತುಂಬಾನೇ ಅವರು ಕೂಡ ಕೆಲಸ ಮಾಡ್ಬೇಕಾಗಿ ಬರ್ಬೋದು. Because ನೀವೇನನ್ನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ನಿಂತ್ಕೊಂಡ್ರೆ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತೀರಾ. ಯಾವ ತರ ಅಂದ್ರೆ ಯಾರು ಬಂದು ಕೇರ್ ಮಾಡಲ್ಲ. ಇವನ್ ಯಾರೇ ಬಂದು ಹಾಳು ಮಾಡಿದ್ರು ಕೂಡ ಮತ್ತೆ ಝೀರೋ ಇಂದ ಸ್ಟಾರ್ಟ್ ಮಾಡಿ ಕಟ್ತೀರಾ. ಒಂದು ಎಂಪೈರ್ ಅಥವಾ ಏನೋ ಒಂದು ಸಾಮ್ರಾಜ್ಯನೇ ಕಟ್ಟುವಂತ ಒಂದು ಕೆಪಾಸಿಟಿ ಕೂಡ ನಿಮಗಿದೆ. ಈವನ್ ಅದು ಫುಲ್ ಏನೋ ಆದ್ರೂ ಕೂಡ ಅದನ್ನ ಝೀರೋ ಇಂದಾನೆ ಕಟ್ತೀರಾ ನೀವು, ತಲೆನೇ ಕೆಡ್ಸ್ಕೊಳ್ಳಲ್ಲ ನೀವು. ಅಂಡ್ ಯಾವ್ದಾದ್ರು ಕೆಲಸದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಅದನ್ನ ಬದಿಗಿಟ್ಟು ನೀವು ಮತ್ತೆ ಹೊಸ ಕೆಲಸ ಶುರು ಮಾಡ್ತೀರಾ. ಅದು ಕೆಲಸ ಆಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ವಿಷಯ ಆಗಿರ್ಬೋದು, ಅದನ್ನ ಸೈಡಲ್ಲಿ ಇಟ್ಟು ಮತ್ತೆ ಹೊಸದಾಗಿ ಶುರು ಮಾಡ್ತೀರಾ. ಇದೆಲ್ಲ ನಿಮ್ ಸ್ಕಿಲ್ಸು ನಿಮ್ಮ ಪರ್ಸನ್ ಅಂದ್ರೆ ನಿಮ್ಮ ವ್ಯಕ್ತಿಗಳಿಗೆ, ನಿಮ್ಮ ಶತ್ರುಗಳಿಗೆ ಗೊತ್ತಿದೆ. ಈವನ್ ಅವ್ರು ನಿಮ್ಮನ್ನ ರೀಚ್ ಮಾಡ್ಬೇಕು ಅಥವಾ ನಿಮಗೇನಾದ್ರೂ ಪ್ರಾಬ್ಲಮ್ ಮಾಡ್ಬೇಕು ಅಂದ್ರೂ ಕೂಡ ಅಷ್ಟು ಈಸಿ ಇಲ್ಲ. ಅವರು ಕೂಡ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ಬೇಕಾಗಿದೆ. And at the same time the Hermit ಬಂದಿದೆ. ಹರ್ಮಿಟ್ ಬಂದ್ಬಿಟ್ಟು ಓಕೆ, ಇಲ್ಲಿ ನಿಮ್ಮ ಶತ್ರುಗಳಿಗೆ ಒಂದಂತೂ ಅಬ್ಸರ್ವ್ ಮಾಡ್ತಿದ್ದೀನಿ, ನಿಮ್ಮ ನೆಗೆಟಿವ್ ಸೈಡ್ಗಿಂತ ನಿಮ್ಮ ಒಂದು ಶತ್ರುಗಳಿಗೆ ನಿಮ್ಮ ಪಾಸಿಟಿವ್ ಸೈಡ್ಸ್ ತುಂಬಾ ಚೆನ್ನಾಗಿ ಗೊತ್ತು, ನಿಮ್ಮ ಸ್ಟ್ರೆಂತ್ ಗೊತ್ತು. ಎಲ್ಲೋ ಒಂದ್ ಕಡೆ ನಿಮ್ಮ ನೆಗೆಟಿವ್ ಸೈಡ್ ಕೂಡ ತಿಳ್ಕೊಂಡಿದ್ದಾರೆ, ಆದ್ರೆ ಪಾಸಿಟಿವ್ ಸೈಡ್ಸ್ ತುಂಬಾ ಜಾಸ್ತಿ ತಿಳ್ಕೊಂಡಿದ್ದಾರೆ ನೆಗೆಟಿವ್ ಸೈಡ್ಸ್ಗಿಂತ. ಏನಾದ್ರೂ ಹೇಳ್ಬಿಟ್ರೆ ಇವರು ಬೇಗ ಹೊರಟಾಗ್ತಾರೆ, ಅಥವಾ ಏನಾದ್ರೂ ಹೇಳಿ ಇವರಿಗೆ ಮನ್ಸು ನೋಯಿಸ್ಬೋದು, ಇವರ ಕಾನ್ಫಿಡೆನ್ಸ್ ಲೆವೆಲ್ನ ಕಡಿಮೆ ಮಾಡ್ಬೋದು ಅನ್ನೋದು ಕೂಡ ಅವರಿಗೆ ಎಲ್ಲ ಒಂದ್ ಕಡೆ ಗೊತ್ತು. Because the hermit ಬಂದ್ಬಿಟ್ಟು ಒಂಥರ ಪರ್ಸನ್ ಯಾವ ತರ ಅಂತ ಹೇಳಿದ್ರೆ ತುಂಬಾ ನಾಲೆಡ್ಜ್ ಇರುವಂತವ್ರು, ತುಂಬಾನೇ ಓಲ್ಡ್ ಸೋಲ್, ತುಂಬಾ ಜನ್ಮಗಳನ್ನು ಕ್ರಾಸ್ ಮಾಡ್ಕೊಂಡು ಬಂದಿರುವಂತ ವ್ಯಕ್ತಿ ಆಗಿರ್ಬೋದು. ಆದ್ರೂ ಕೂಡ ಯಾರಾದ್ರೂ ಏನಾದ್ರೂ ಒಂಚೂರು ಹೇಳ್ಬಿಟ್ರೆ ಅವ್ರಿಗೆ ಅದನ್ನ ಇಟ್ಕೊಂಡು ಮನ್ಸಲ್ಲೇನೆ ಕೊರಗ್ತಾ ಇರ್ತಾರೆ. Let's say ನೀವ್ ಇಂಥವ್ರು ಅಂತ ಯಾರಾದ್ರೂ ಹೇಳ್ಬಿಟ್ರು ಅಂದ್ರೆ ಅವ್ರ ಅದಾಗಿಲ್ಲ ಅಂದ್ರೂ ಕೂಡ ಈ ವ್ಯಕ್ತಿ ಮಿನಿಮಮ್ ಅಂದ್ರೂ ಒಂದ್ ವಾರ ಅಥವಾ ಒಂದ್ ತಿಂಗ್ಳುಗಟ್ಲೆ ಆ ವಿಷಯದ ಸಲುವಾಗಿ ಮನ್ಸಲ್ಲೇ ಇಟ್ಕೊಂಡು ಕೊರಗ್ತಾರೆ. ಮೇ ಬಿ ಅವರು ಮೇಲ್ಗಡೆ ತೋರ್ಸದೇ ಇರ್ಬೋದು, ಒಳಗಡೆ ಮಾತ್ರ ಒಂದು ದೊಡ್ಡ ಯುದ್ಧನೇ ನಡೀತಾ ಇರತ್ತೆ.
ಯಾವ ತರ ಯುದ್ಧ ಅಂದ್ರೆ, ನನಗೆ ಯಾಕೆ ಅವ್ರು ಹಂಗಂದ್ರು, ಆ ತರ ಹೇಳೋದಕ್ಕೆ ಏನ್ ಕಾರಣ, ಯಾಕಾಗಿ ಈ ಪರ್ಸನ್ ನನಗೆ ಈ ತರ ಹೇಳಿರ್ಬೋದು, ಸೊ ಈ ತರ ಹೇಳೋದಕ್ಕೆ ಅವ್ರ ಮನ್ಸಿಗೆ ಅಥವಾ ಅವ್ರಿಗೆ ಏನ್ ಅನ್ಸಿರ್ಬೋದು, ಸೊ ಈ ತರ ಆ ವಿಷಯದ ಸುತ್ತಾನೆ ಸುತ್ತೋದು. ಫೈನಲ್ ಆಗಿ ಅದಕ್ಕೆ ಆನ್ಸರ್ ಸಿಗೋವರೆಗೂ ನೀವು ಬಿಡಲ್ಲ. ಕೆಲವೊಂದ್ಸರಿ ನೀವು ಹುಡ್ಕೋ ಅಂತ ಆನ್ಸರು ನಿಮ್ಮ ಒಳಗಡೆನೆ ಇರುತ್ತೆ. ಮೋಸ್ಟ್ ಆಫ್ the time ಈ ತರ ಜನಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅವರು ಬೇಕು ಅಂತಾನೆ ನಿಮ್ಗೆ ಹೇಳೋದು. ಯಾಕೆ ಅಂದ್ರೆ ಅವರಿಗೆ ಗೊತ್ತು ನಿಮ್ಗೆ ಕೊರಗೋ ಅಂತ ಕೆಪಾಸಿಟಿ ಕೂಡ ಇದೆ ಅಂತ ಹೇಳಿ. ಅಂದ್ರೆ ನೀವೆಷ್ಟೇ ಬ್ರಿಲಿಯಂಟು, ನೀವೆಷ್ಟೇ ಸ್ಟ್ರೆಂತ್ ಪರ್ಸನ್ ಆಗಿದ್ರು ಕೂಡ ಎಲ್ಲ ಒಂದ್ ಕಡೆ ನಿಮ್ಮನ್ನ ಯಾವ ತರ ಕುಗ್ಸೋದು ಅಂತ ಕೂಡ ಅವ್ರಿಗೆ ಗೊತ್ತಿದೆ. ಸೊ ಏನಾದ್ರೂ ಬಂದು ಸುಮ್ ಸುಮ್ನೆ ಹೇಳೋದು, ನಿಮ್ ಕಾನ್ಫಿಡೆನ್ಸ್ ಲೆವೆಲ್ನ ಕಡಿಮೆ ಮಾಡೋದು, ಅಥವಾ ನಿಮಗೆ ಆಗುವಂತ ಪಾಸಿಬಿಲಿಟೀಸ್ನ ಆಗದೆ ಇರೋ ತರ ಏನಾದ್ರೂ ನೆಗೆಟಿವ್ ಆಗಿ ಮೋಟಿವೇಟ್ ಮಾಡೋಕ್ ಕೂಡ ಅವರಿಗೆ ಗೊತ್ತಿದೆ. ನಿಮ್ ಜೊತೆ ಚೆನ್ನಾಗಿದ್ದೆ ಕೂಡ ನಿಮ್ಗೆ ನೆಗೆಟಿವ್ ಆಗಿ ಮೋಟಿವೇಟ್ ಮಾಡ್ತಾರೆ. ಎಲ್ಲಾದ್ರೂ ಇನ್ವೆಸ್ಟ್ ಮಾಡ್ತೀವಿ ಅಂತ ಏನಾದ್ರೂ ಅವ್ರ ಜೊತೆ ಮಾತಾಡಿದ್ರೆ ನೀವು ಹಿತಶತ್ರುಗಳು ಅಂತ ಇರ್ತಾರಲ್ವಾ, ಅವ್ರು ಏನ್ ಹೇಳ್ತಾರೆ, ಅಲ್ಲೇನಕ್ಕೆ ಇನ್ವೆಸ್ಟ್ ಮಾಡ್ತೀಯಾ, ದುಡ್ಡೆಲ್ಲ ಕಳ್ಕೊಂಡ್ಬಿಡ್ತೀಯಾ. ಆದ್ರೆ ಎಲ್ಲ ಒಂದ್ ಕಡೆ ಆ ವ್ಯಕ್ತಿ ಗೊತ್ತಿರತ್ತೆ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಇನ್ನೊಂದ್ 10-15 ಇಯರ್ಸ್ ಆದ್ರೆ ಒಳ್ಳೆ ಪ್ರಾಫಿಟ್ ಕೂಡ ಬರುತ್ತೆ ಅಂತಾನು ಗೊತ್ತಿದ್ರು ಕೂಡ ನಿಮ್ಗೆ ಎಲ್ಲ ಒಂದ್ ಕಡೆ ನೆಗೆಟಿವ್ ಆಗಿ ಮೋಟಿವೇಟ್ ಮಾಡಿ ನಿಮ್ಮ ಡೈರೆಕ್ಷನ್ ಚೇಂಜ್ ಮಾಡಿ, ಸೊ ನಿಮ್ಗೆ ಆಗೋ ಒಳ್ಳೆ ಕೆಲಸನೂ ಕೂಡ ಆಗ್ಬಾರ್ದು ಆ ತರ ಮಾಡಿ ಇಡ್ತಾರೆ. ಸೊ ಇದೊಂಥರ ನೆಗೆಟಿವ್ ಮೋಟಿವೇಶನ್. ಸೊ ಅದರಿಂದ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ಅವರಿಗೆ ಡೆಫಿನೆಟ್ ಆಗಿ ಗೊತ್ತು, ನಿಮ್ಮ ಇಂಟ್ಯೂಷನ್ಸ್ಗೆ ಕನ್ಫ್ಯೂಸ್ ಮಾಡ್ತಾರೆ, ಇಲ್ಲ ಅಂದ್ರೆ ನಿಮ್ಮನ್ನ ಐಸೋಲೇಟ್ ಮಾಡಿ ಅಥವಾ ನೀವು ಕೊರಗ್ಬೇಕು ಆ ತರ ಮಾಡಿ ಇಡ್ತಾರೆ. ಎಲ್ಲ ಒಂದ್ ಕಡೆ ಬುದ್ಧಿವಂತಿಕೆ ಇದ್ರೂ ಕೂಡ ಕೊರ್ಗೋ ಮನೋಭಾವ, ಅಂದ್ರೆ ಯಾವ್ದನ್ನ ನೆನಪಿಸ್ಕೊಂಡು ಕೊರ್ಗೋ ಅಂತ ಒಂದು ಇದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ದ ಹೇರೋಫೆಂಟ್ ಬಂದಿದೆ. ಇಲ್ಲಿ ದ ಹೇರೋಫೆಂಟ್ ಬಂದ್ಬಿಟ್ಟು ಮೇಜರ್ ಅರ್ಕಾನ ಕಾರ್ಡ್ ಆಗಿದೆ. ಅಂಡ್ ಆಲ್ಸೋ ತುಂಬಾ ಜನಗಳಿಗೆ, ಸ್ಪೆಷಲಿ ನೀವು, ನಿಮಗೆ ಯಾರು ಆಗಲ್ಲ ಅಂತ ಗೊತ್ತಾಗತ್ತೆ, ಆ ತರ ಜನನ ನೀವು ತುಂಬಾ ಬೌಂಡ್ರೀಸ್ ನ ಕ್ರಿಯೇಟ್ ಮಾಡ್ಬಿಡ್ತೀರಾ ಅಂತ ಅನಿಸ್ತಾ ಇದೆ ನನಗೆ. ಯಾರೋ ನಿಮ್ಗೆ ಆಗಲ್ಲ ಅನ್ಕೊಳ್ಳಿ, ಅವ್ರನ್ನ ನೀವು ಎಲ್ಲಿಡ್ಬೇಕೋ ಅಲ್ಲೇ ಇಡ್ತೀರಾ. ಅವ್ರನ್ನ ಅಷ್ಟು ಈಸಿಯಾಗಿ ನಿಮ್ಮನ್ನ ರೀಚ್ ಆಗೋದಕ್ಕೆ ನೀವು ಬಿಡಲ್ಲ. And even at the same time ನಿಮ್ಮ ಒಂದು ಶತ್ರುಗಳಾಗಿರ್ಬೋದು ಅಥವಾ ಹಿತಶತ್ರುಗಳಾಗಿರ್ಬೋದು, ಅವರು ಕೂಡ ಸೇಮ್ ಥಿಂಕ್ ಮಾಡ್ತಾ ಇದ್ದಾರೆ. ಹೆಂಗೆ ಅಂದ್ರೆ, ಇವ್ರಿಗೆ ನಮ್ಮನ್ನ ರೀಚ್ ಆಗಕ್ ಬಿಡಬಾರ್ದು, ಇವ್ರಿಗೆ ಬೌಂಡ್ರೀಸ್ನ ಎಳಿಬೇಕು, ಅಥವಾ ಇವರ ಲಿಮಿಟ್ ಎಷ್ಟಿದೆ ಅಂತ ಹೇಳಿ ಇವ್ರಿಗೆ ತೋರ್ಸ್ಕೊಡ್ಬೇಕು ಅಂತ ಹೇಳಿ ಅವರು ಕೂಡ ನಿಮ್ ತರನೇ ಥಿಂಕ್ ಮಾಡ್ತಿರ್ಬೋದು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ನೀವು ಯಾವ ತರ ಥಿಂಕ್ ಮಾಡ್ತೀರಾ, ನಿಮ್ಮ ಸ್ಟ್ರೆಂತ್ ಏನಿದೆ ಅನ್ನೋದು ಕೂಡ ಈ ಪರ್ಸನ್ಸ್ಗೆ ಕ್ಲಿಯರ್ ಆಗಿ ಗೊತ್ತು. ಎಲ್ಲೋ ಒಂದ್ ಕಡೆ ನೀವು ಯಾವುದೋ ಒಂದು ದೇವರನ್ನ ನಂಬಿರ್ಬೋದು ಅಥವಾ ಯಾವುದೋ ಒಂದು ಡಿವೈನ್ ಎನರ್ಜಿ, ದೈವಿಕ ಶಕ್ತಿ ನಿಮ್ಮನ್ನ ಕಾಪಾಡ್ತಿದೆ, ನಿಮ್ಮ ಕೈ ಎತ್ತಿ ಮೇಲೆ ನಡೆಸ್ತಾ ಇದೆ ಅಥವಾ ನಿಮ್ಮ ಕೈ ಇಟ್ಕೊಂಡು ಮುಂದೆ ನಡೆಸ್ತಾ ಇದ್ದಾರೆ ಅಂತ ಕೂಡ ಅವರಿಗೆ ಗೊತ್ತಿದೆ. Because ಯಾಕೆ ಅಂದ್ರೆ ನಿಮ್ ಲೈಫಲ್ಲಿ ಎಷ್ಟೇ ಕಷ್ಟ ಬಂದಿದ್ರು ಕೂಡ ನೀವು ಯಾವುದೋ ಒಂದು ಮಿರಾಕಲ್ ನಿಮ್ ಲೈಫಲ್ಲಿ ನಡೆದು ನಿಮ್ಮ ಜೀವನ ಚೆನ್ನಾಗಿರತ್ತೆ ಅಥವಾ ನೀವು ಒಳ್ಳೆ ಸೈಡಲ್ಲಿ ಇರ್ತೀರಾ, ಸೇಫ್ ಆಗಿರ್ತೀರಾ. ಅದಕ್ಕೆಲ್ಲ ಕಾರಣ ನಿಮ್ಗೆ ಇರುವಂತ ಡಿವೈನ್ ಎನರ್ಜಿ ಅಥವಾ ಯಾವುದೋ ಒಂದು ದೈವ ನಿಮ್ಮನ್ನ, ದೇವ್ರು ಅಥವಾ ದೈವ ನಿಮ್ಮನ್ನ ಕಾಪಾಡ್ತಾ ಇರೋದು. ಸೊ ಈ ಒಂದು ಎನರ್ಜಿ ಕೂಡ ಅವರಿಗೆ ಗೊತ್ತು. ಅಥವಾ ನೀವು ತುಂಬಾ ಆರ್ಥೋಡಾಕ್ಸ್ ಫ್ಯಾಮಿಲಿ ಆಗಿರ್ಬೋದು, ನೀವು ಒಂದ್ ಸ್ವಲ್ಪ ಆಚಾರ ವಿಚಾರ ಸಂಪ್ರದಾಯವನ್ನು ಪಾಲಿಸುವಂತ ಫ್ಯಾಮಿಲಿಗೆ ಸಂಬಂಧಪಟ್ಟಿರುವಂತ ಅಥವಾ ಅಲ್ಲಿ ಹುಟ್ಟಿ ಬೆಳೆದಿರುವಂತ ಮಕ್ಕಳು ನೀವಾಗಿರ್ಬೋದು. ಸೊ ಆ ಒಂದು ದೈವಿಕ ಶಕ್ತಿ ನಿಮ್ಮನ್ನ ಕಾಪಾಡ್ತಿರ್ಬೋದು. ಅಥವಾ ನೀವು ಪೂಜೆ ಪುನಸ್ಕಾರಗಳನ್ನ ಜಾಸ್ತಿ ಮಾಡ್ತಿರ್ಬೋದು, ಯಾವುದೋ ಒಂದು ಗುರುಗಳನ್ನ ನೀವು ಫಾಲೋ ಮಾಡ್ತಿರ್ಬೋದು. ಆ ಒಂದು ಎನರ್ಜಿ ಕೂಡ ನಿಮ್ಮನ್ನ ತುಂಬಾ ಚೆನ್ನಾಗಿ ಕಾಪಾಡ್ತಾ ಇದೆ. ಸೊ ಇಲ್ಲಿ ನಿಮ್ಮ ಶತ್ರುಗಳು ಅವರು ನಿಮ್ ಬಗ್ಗೆ ಯೋಚನೆ ಮಾಡೋದಿರ್ಲಿ, ನಿಮ್ಮನ್ನು ಮುಟ್ಟೋದು ಕೂಡ ಇಲ್ಲಿ ಸ್ವಲ್ಪ ಡೌಟೇ ಇದೆ. ಯಾಕೆ ಅಂದ್ರೆ ನಿಮ್ಮ ಡಿವೈನ್ ಎನರ್ಜಿ ಏನಿದೆಯಲ್ಲ ಅದು ನಿಮ್ಮನ್ನ ತುಂಬಾ ಚೆನ್ನಾಗಿ ಕಾಪಾಡ್ತಾ ಇದೆ, ತುಂಬಾ ಚೆನ್ನಾಗಿ ಪ್ರೊಟೆಕ್ಟ್ ಕೂಡ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ನೀವು ಕೊರಗ್ಬೋದು, ಏನೋ ಒಂದ್ ಮಾಡ್ಬೋದು, ಬಟ್ ಆದ್ರೆ ನಿಮ್ಮನ್ನ ಎತ್ತಿ ಹಿಡಿತಾ ಇರೋದು, ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದು ನಿಮ್ಮ ಗುರುಗಳಾಗಿರ್ಬೋದು ಅಥವಾ ಯಾವುದೋ ಒಂದು ದೈವಿಕ ಶಕ್ತಿ ಆಗಿರ್ಬೋದು. ಅದು ಕೂಡ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ನೀವೆಷ್ಟು ಡಿವೈನ್ ಇದ್ದೀರಾ, ನೀವೆಷ್ಟು ದೇವ್ರನ್ನ ನಂಬ್ತೀರಾ ಅನ್ನೋದು ಕೂಡ ಅವರಿಗೆ ಗೊತ್ತು. ಅದೇ ನಿಮ್ಮ ಪ್ಲಸ್ ಪಾಯಿಂಟ್ ಕೂಡ ಅಂತ ಕೂಡ ಗೊತ್ತು ಅವರಿಗೆ. ಸೊ ಹಂಗಾಗಿ ಅವ್ರು ನಿಮಗೆ ಏನೇ ಮಾಡೋದಕ್ಕಾಗ್ಲಿ, ಏನೇ ನಿಮ್ಮ ಸಲುವಾಗಿ ಆಕ್ಷನ್ ತಗೊಳ್ಳೋದಕ್ಕಾಗ್ಲಿ ಮೊದ್ಲು ಒಂದ್ಸರಿ ಯೋಚನೆ ಮಾಡ್ತಾರೆ. ಈ ವ್ಯಕ್ತಿ ಇಷ್ಟು ಸ್ಪಿರಿಚುವಲಿ ಸ್ಟ್ರಾಂಗ್ ಆಗಿದ್ದಾರೆ, ನಾನು ಇವರಿಗೆ ಯಾವ ತರ ಆಕ್ಷನ್ ತಗೊಳ್ಳೋದಕ್ಕೆ ಆಗತ್ತೆ, ಇವ್ರ ಮೇಲೆ ಏನಾದ್ರೂ ನಾನು ಆಕ್ಷನ್ ತಗೊಂಡ್ರೆ ಅದು ನಡೆಯತ್ತಾ ಇಲ್ವಾ, ಅಥವಾ ಈ ಪರ್ಸನ್ಗೆ ದೈವ ಅನ್ನೋದು ಅಥವಾ ದೇವರ ಅನ್ನೋದು ಕಾಪಾಡ್ತಿದೆ, ಸೊ ನಾನೇನು ಮಾಡೋದಕ್ಕೆ ಆಗಲ್ವೇನೋ ಅಂತ ಕೂಡ ಒಂದೊಂದ್ಸರಿ ಈ ವ್ಯಕ್ತಿಗಳು ಯೋಚನೆ ಮಾಡ್ತಾರೆ. ಒಳ್ಳೇದಲ್ವಾ? ತುಂಬಾನೇ ಒಳ್ಳೆ ಕಾರ್ಡ್ಸ್ ಬಂದಿದೆ. ಸೊ ಇಲ್ಲಿ ನಿಮ್ಗೆ ಆಗ್ತಿರೋ ಪಾಸಿಬಿಲಿಟೀಸೇ ಅವ್ರಿಗೆ ಎಲ್ಲ ಒಂದ್ ಕಡೆ ಮುಳುವಾಗ್ಬಿಟ್ಟಿದೆ. ಏನು ಆಕ್ಷನ್ ತಗೊಳ್ತಾ ಇಲ್ಲ, ಬಟ್ ನಿಮ್ ಜೀವನದಲ್ಲಿ ಏನೇನ್ ಆಗ್ತಿದೆ ಅದ್ರ ಬಗ್ಗೆ ಎಲ್ಲದನ್ನು ಕಣ್ಣಿಟ್ಟಿದ್ದಾರೆ. ಆಗೋದಕ್ಕೆ ಅಂದ್ರೆ I mean ಯಾವ ತರ ಹೇಳೋದು, ಓಕೆ, ಅವರಿಗೆ ನಿಮ್ಗೆ ಏನಾದ್ರೂ ಒಳ್ಳೆ ವಿಷಯಗಳು ನಡೆದ್ರೆ ಜಲಸ್ ಅಂತಾರಲ್ಲ ಅದಾಗ್ಬೋದು, ಹೊಟ್ಟೆ ಉರಿ ಆಗ್ಬೋದು, ಅಥವಾ ಏನೋ ಒಂದು ಮನ್ಸಲ್ಲೇ ಅಯ್ಯೋ ಇವ್ರಿಗೆ ಹಿಂಗ್ ಆಗ್ಬಿಡ್ತಲ್ಲ ಈ ತರ ಒಂದು ಎನರ್ಜಿ ಸ್ವಲ್ಪ ನೆಗೆಟಿವ್ ಆಗಿ ಮೋಟಿವೇಟ್ ಕೂಡ ಮಾಡ್ತಾರೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಸ್ಪಿರಿಚುಯಾಲಿಟಿ ನಿಮ್ಮನ್ನ ಕಾಪಾಡ್ತಿದೆ ಅನ್ನೋದು ಕೂಡ ಅವರಿಗೆ ಚೆನ್ನಾಗ್ ಗೊತ್ತು. ಅದಕ್ಕಿಂತ ಜಾಸ್ತಿ ನಿಮ್ಮ ಸ್ಟ್ರೆಂತ್ ಕೂಡ ಅವ್ರಿಗೆ ಗೊತ್ತು. ನೀವ್ ಯಾವ ತರ ಪರ್ಸನ್ ಅನ್ನೋದು ಗೊತ್ತು. ಕೆಲವೊಂದು ನೆಗೆಟಿವ್ ಸೈಡ್ಸ್ಗಳು ಕೂಡ ಅವ್ರಿಗೆ ಗೊತ್ತು. ಈ ನೆಗೆಟಿವ್ ಸೈಡ್ಸ್ ಗಳನ್ನ ಇಟ್ಕೊಂಡು ಕೆಲವೊಂದ್ಸರಿ ಆಟ ಆಡೋದಕ್ಕೆ ಟ್ರೈ ಮಾಡ್ಬೋದು. ಆದ್ರೂ ಕೂಡ ನಿಮ್ಮನ್ನ ಡಿವೈನ್ ಎನರ್ಜಿ ಕಾಪಾಡುತ್ತೆ ಅಂತ ಕೂಡ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಿದೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್. ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಏನ್ ಥಿಂಕ್ ಮಾಡ್ಬೋದು, ಏನ್ ಪ್ಲಾನ್ ಮಾಡ್ಬೋದು. ಸೊ ಏನು ಪ್ಲಾನ್ ಮಾಡೋಕ್ಕಾಗಲ್ಲ, because you are a very strong person. ಇದೊಂದು ಇವತ್ತಿನ ರೀಡಿಂಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ರೆಸೊನೇಟ್ ಆಯಿತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ನ ಇಲ್ಲಿಗೆ ಮುಗಿಸ್ತೀನಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ನಾರ್ಮಲ್ ರೀಡಿಂಗ್ ತರ ನೋಡಿ. ಇದು ನಿಮ್ಮ ಪ್ರೆಸೆಂಟ್ ಎನರ್ಜಿ, ಓಕೆನಾ? ಅಂಡ್ ಆಲ್ಸೋ ನಿಮಗೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು. ಅಂಡ್ ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. Until that, keep watching 777 Kannada Tarot Reading. Thank you so much, guys.